ನಿಮಗೆ ಈ ಬಗ್ಗೆ ಎಚ್ಚರ ಇರಬೇಕು.
ನಮಸ್ಕಾರ ಸ್ನೇಹಿತರೆ, ಈ ಕೃಷಿ ಮೇಳಕ್ಕೆ ಯಾರು ಬಂದಿದ್ದಾರೋ ಅವರಿಗೆ ವಸತಿ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಕಲ್ಪಿಸಲಾಗುತ್ತೆ.
ಇದರೊಂದಿಗೆ ಚಿಕ್ಕ ಮಕ್ಕಳನ್ನು ಎಲ್ಲೆಂದರಲ್ಲಿ ಕೈಬಿಡದೆ ನಿಮ್ಮ ಜೊತೆಗೇನೆ ಕರೆದುಕೊಂಡು ಓಡಾಡಬೇಕು.
ಯಾರಾದ್ರೂ ವಸತಿ ಬೇಕಂತಂದ್ರೆ ಇಲ್ಲಿ ಬರ್ಬೋದು, ವಸತಿ ಕೂಡ ಇಲ್ಲಿ ಕಲ್ಪಿಸಲಾಗುತ್ತೆ ರೈತ ಭವನದಲ್ಲಿ.
ಇದರ ಜೊತೆಗೆ ಯಾವುದೇ ಅಪರಿಚಿತ ಲಿಂಕ್ಗಳನ್ನ ಒತ್ತಿ ಅಪರಿಚಿತ ಆ್ಯಪ್ಗಳನ್ನ ಡೌನ್ಲೋಡ್ ಮಾಡಿ ಸೈಬರ್ ವಂಚನೆಗೆ ಒಳಗಾಗಬೇಡಿ.
ಯಾರಾದ್ರೂ ರೂಮ್ ಸಿಗ್ತಾ ಇಲ್ಲ, ನನಗೆ ವಸತಿ ಇಲ್ಲ ಅನ್ನೋರು ಕೂಡ ಇಲ್ಲಿ ಬಂದು ಸಂಪರ್ಕ ಮಾಡ್ಬೋದು. ಅಂತ ವ್ಯವಸ್ಥೆಯನ್ನು ಕೂಡ ಈ ಕೃಷಿ ಮೇಳದಲ್ಲಿ ಮಾಡಲಾಗಿದೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ. ಜಲ ಮತ್ತು ನೆಲ ನಿರ್ವಹಣೆ ಸಂಸ್ಥೆ, ಕರ್ನಾಟಕ ಸರ್ಕಾರ ಜಲಸಂಪನ್ಮೂಲ ಇಲಾಖೆಗೆ ತಮಗೆ ಸ್ವಾಗತ. ನಾವಿಲ್ಲಿ ಸಮಸ್ಯಾತ್ಮಕ ಮಣ್ಣುಗಳು ಅಂದ್ರೆ ಸೌಳು ಜೌಳು ಮಣ್ಣಿನ ನಿರ್ವಹಣೆನ ಯಾವ ರೀತಿ ಮಾಡಬೇಕು ಮತ್ತೆ ಅದಕ್ಕೆ ಆಗ್ತಕ್ಕಂತ ಕಾರಣಗಳು ನಾವು ಈಗಿನ ಚಿತ್ರೀಕರಣದಲ್ಲಿ ನೋಡಿದ್ವಿ. ಹರಿ ನೀರಾವರಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಕಾಲಕ್ರಮೇಣ ನಮ್ಮ ಭೂಮಿಗಳು ಜೌಗಾಗಿ ಸೌಳಾಗಿ ಪರಿವರ್ತನೆ ಹೊಂದ್ತಾ ಇದ್ದಾವೆ. ನಮ್ಮ ಇಡೀ ರಾಜ್ಯದಾಗ ಸುಮಾರು 2.4 ಲಕ್ಷ ಹೆಕ್ಟೇರ್ ಪ್ರದೇಶದಾಗ ಈ ಸೌಳು ಜೌಳು ಸಮಸ್ಯೆ ಬಾಧಿತವಾಗಿದೆ. ಅದು ನಮಗೆ ನಿರ್ವಹಣೆ ಮಾಡಕ ಆಗದೆ ಇರುವಂತ ಸಮಸ್ಯೆ ಆಗಿ ಪರಿವರ್ತನೆ ಆಗ್ತಾ ಇದೆ. ಸೊ ಅದರ ನಿರ್ವಹಣಾ ಕ್ರಮಗಳು ತುಂಬಾ ಸುಲಭವಾಗಿದ್ದಾವು. ಮೊಟ್ಟ ಮೊದಲನೇದಾಗಿ ನಾವು ಏನ್ ಮಾಡ್ಬೇಕು ಅಂತಂದ್ರೆ ನಮ್ಮ ನೈಸರ್ಗಿಕ ಹಳ್ಳ ಕೊಳ್ಳಗಳನ್ನ ಸ್ವಚ್ಛವಾಗಿ ಇಟ್ಕೋಬೇಕು. ತದನಂತರ ವೈಯಕ್ತಿಕವಾಗಿ ನಮ್ಮ ಹೊಲದಾಗ ನಾವು ಅಕಸ್ಮಾತ್ ಕೆಂಪು ಮಣ್ಣು ಇತ್ತು ಅಂತಂದ್ರೆ ತೆರೆದ ಬಸಿಗಾಲುವೆಗಳನ್ನ ನಿರ್ಮಾಣ ಮಾಡ್ಕೋಬೇಕು. ಆಳವಾದ ಕಪ್ಪು ಮಣ್ಣು ಅಥವಾ ಜೇಡಿ ಮಣ್ಣು ಇತ್ತು ಅಂತಂದ್ರೆ ಅಂತರ ಬಸಿಗಾಲುವೆಗಳನ್ನ ನಾವು ಹಾಕೋಬೇಕು. ಹಾಕೊಂಡು ನಾವು ಈ ಸೌಳು ಜೌಳು ಸಮಸ್ಯೆನ ನಾವು ನಿರ್ವಹಣೆ ಮಾಡಬಹುದು.
ಇದು ನಾನು ಯಾವ ತರ ನಿರ್ವಹಣೆ ಮಾಡ್ಬೇಕು ಸರ್? ಇಲ್ಲೆಲ್ಲ ಗಿಡಗಳೆಲ್ಲ ಕಾಣ್ತಾ ಇದಾವೆ.
ಇದು ಬಳ್ಳಾರಿ ಜಾಲಿ ಅಂದ್ರೆ ಕಂಟಿಗಳು ಬೆಳೆದಿದ್ದಾವೆ. ಕಾಲಕ್ರಮೇಣ ಸೌಳು ಜೌಳು ಭೂಮಿ ಸೌಳು ಜೌಳು ಆದಾಗ ಅಲ್ಲಿ ಇತರೆ ಬೆಳೆ ಯಾವ್ದು ಬರಂಗಿಲ್ಲ. ಅಂತ ಸಂದರ್ಭದಾಗ ಜಾಲಿಗೆ ಮರ ಇದೇ ಬೆಳೆಯುತ್ತೆ. ಸೊ ನಾವು ಇದನ್ನ ನಿರ್ವಹಣೆ ಮಾಡ್ಕೊಳ್ಳಿಕ್ಕೆ ಅಂತರ್ಬಸಿ ಬಸಿಗಾಲುವೆ ಮತ್ತು ಅಂತರ್ಬಸಿಗಾಲುವೆಗಳನ್ನ ಅಳವಡಿಸಿದಾಗ ಈ ನೀರು ಹೊರಗೆ ಹೋದಾಗ ನಮ್ಗ ಭೂಮಿ ಮತ್ತೆ ಬೆಳೆಯಲಿಕ್ಕೆ ನಮ್ಗೆ ಪ್ರಾರಂಭ ಆಗುತ್ತೆ.
ಈಗ ನಾನು ಈ ಮಣ್ಣನ್ನು ಪರಿವರ್ತನೆ ಮಾಡ್ಕೋಬೇಕಂದ್ರೆ ನಾನು ಯಾವ ತರ ಕ್ರಮಗಳನ್ನು ಕೈಗೊಳ್ಬೇಕು ಸರ್?
ಕ್ರಮಗಳನ್ನ ಅಂತಂದ್ರೆ ಈಗ ಅಕಸ್ಮಾತ್ ಆಗಿ ಭೂಮಿ ಸೌಳು ಜೌಳು ಆದ್ಮೇಲೆ ನೀವು ಬಸಿಗಾಲುವೆ ಹಾಕಿದ್ಮೇಲೆ ಭೂಮಿಗೆ ನೀವು ಹಸಿರೆಲೆ ಗೊಬ್ಬರಗಳನ್ನ ಸೇರಿಸ್ಬೇಕು, ತಿಪ್ಪೆ ಗೊಬ್ಬರಗಳನ್ನ ಸೇರಿಸ್ಬೇಕಾಗತ್ತೆ. ಅಂದ್ರೆ ಮಣ್ಣಿನ ಭೌತಿಕ ರಚನೆನೇ ಚೇಂಜ್ ಆಗಿರುತ್ತೆ, ರಾಸಾಯನಿಕ ಮತ್ತು ಭೌತಿಕ ರಚನೆ. ಸೊ ಅದನ್ನ ಸುಧಾರಣೆ ಮಾಡ್ಕೊಳ್ಳಿಕ್ಕೆ ನಾವು ಹಸಿರೆಲೆ ಗೊಬ್ಬರಗಳ ಮೊರೆ ಹೋಗ್ಬೇಕಾಗುತ್ತೆ. ಹಸಿರೆಲೆ ಗೊಬ್ಬರ ಅಂದ್ರೆ ಸೆಣಬು, ಡಯಂಚ ಅಥವಾ ಯಾವುದೇ ದ್ವಿದಳ ಧಾನ್ಯಗಳನ್ನ ನಾವು ಬೆಳೆದ್ರೂ ಕೂಡ ಭೂಮಿ ತಾಕತ್ತಾಗುತ್ತೆ, ಭೂಮಿ ಫಲವತ್ತತೆ ಆಗ್ತಕ್ಕಂತ ವ್ಯವಸ್ಥೆ ಆಗುತ್ತೆ.
ಸರ್, ಈಗ ಸಮಸ್ಯಾತ್ಮಕ ಮಣ್ಣುಗಳ ನಿರ್ವಹಣೆ ಅಂತ ಇದೆ ಸರ್, ಇದು ಯಾವ ತರ ಸರ್, ಏನಿದು?
ಇದು ಅಂದ್ರೆ ಈ ಸೌಳು ಜೌಳು ಅಂದ್ರೆ ನಾವು ಬೆಳೆನ ಹೇಗ್ ತೆಗಿಬೇಕು, ಅಂದ್ರೆ ಯಾವ ವ್ಯವಸ್ಥೆನ ನಮ್ಮ ಭೂಮಿಗೆ ಅಳವಡಿಸ್ಕೋಬೇಕು ಅನ್ನುವಂಥದ್ದನ್ನ ನಾವು ಇಲ್ಲಿ ಪ್ರದರ್ಶನ ಮಾಡಿದೀವಿ.
ಓಕೆ.
ಒಂದು ಕೆಂಪು ಮಣ್ಣಿತ್ತು ಅಂದ್ರೆ ತೆರೆದ ಬಸಿಗಾಲುವೆ, ಇದು ತೆರೆದ ಬಸಿಗಾಲುವೆ ಅಂದ್ರೆ ಸುಮಾರು 3 ಅಡಿಗೆ ನಾವು ಒಂದು ಬಸಿಗಾಲುವೆನ ಭೂಮಿಯಲ್ಲಿ ತೋಡ್ತೀವಿ.
ಇದು ತೆರೆದ ಬಸಿ ಕಾಲುವೆ ಸರ್ ಇದು. ಓಕೆ ಓಕೆ ಸರ್. ಹಾ ಹಾ
ಸೊ ಅಂತರ್ ಬಸಿಗಾಲುವೆ ತಾವು ಅಲ್ಲಿ ವೀಕ್ಷಣೆ ಮಾಡ್ಬೋದು.
ಹೌದು.
ಆ ಸೈಡ್ ಒಳಗಡೆ ಹೊರಗಡೆ ಇದೆಯಲ್ಲ, So ಅದನ್ನ ವೀಕ್ಷಣೆ ಮಾಡ್ಬೋದು.
ಈ ಸೈಡ್ sir. Okay okay sir.
ಅದನ್ನ ಭೂಮಿಯಲ್ಲಿ 10 ಅಡಿ, ಸುಮಾರು 10 ಅಡಿಗೆ ನಾವು ಅದನ್ನ ಅಳವಡಿಸಿ ಅದನ್ನ ನಾವು ನೀರನ್ನ ಹೊರಗೆ ಹಾಕ್ಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಏನೇನು ಮಾಡ್ಕೋಬೇಕು ಸರ್ ನಾನು?
ಏನ್
ಈಗ ಬಸಿಗಾಲುವೆ ಮಾಡ್ಕೊಂಡಿದ್ರೆ ಏನೇನು ವ್ಯವಸ್ಥೆ ಮಾಡ್ಕೋಬೇಕು ಸರ್ ನಾನು?
ವ್ಯವಸ್ಥೆ ಅಂದ್ರೆ ಅದನ್ನ ಲೆವೆಲ್ ನಾವು ಪಕ್ಕಾ ಮೇಂಟೈನ್ ಮಾಡ್ಬೇಕು. ನಾವು ಅದನ್ನ ಎಂಟೈರ್ ಟೋಪೋಗ್ರಫಿನ ನಾವು ಸ್ಟಡಿ ಮಾಡ್ಬೇಕು.
ಹ್ಮ್ ಹ್ಮ್
ಆ ಅಚ್ಚುಕಟ್ಟು ಪ್ರದೇಶ ಯಾವ ತರ ಇದೆ, ಸೌಜೌಳಿ ಎಷ್ಟು ಪ್ರಮಾಣದಾಗ ಬಾಧಿತವಾಗಿದೆ, ಸೊ ಅದನ್ನ ನಾವು ಡಿಸೈನ್ ಮಾಡ್ಬೇಕಾಗತ್ತೆ.
Okay sir.
So ಈ ಭೂಮಿನ ತಕ್ಷಣ ನಿರ್ವಹಣೆ ಮಾಡಕ್ಕ ಅಥವಾ ಇದನ್ನ ಸುಸ್ಥಿತಿಗೆ ತರಲಿಕ್ಕೆ ಸಾಧ್ಯ ಆಗಂಗಿಲ್ಲ. ನಾವಲ್ಲೇ ಪರಿವೀಕ್ಷಣಾ ಬಾವಿಗಳನ್ನ ಹಾಕಿ ಅಂತರ್ಜಲ ಏರಿಳಿತನ ನಾವು ಕಂಡುಹಿಡಿದು ನಂತರ ಅದನ್ನ ಡಿಸೈನ್ ಮಾಡಿ ನಾವು ಆ ಪೈಪ್ ಅನ್ನ ಎಷ್ಟ್ ಆಳಕ್ ಹಾಕ್ಬೇಕು ಮತ್ತೆ ಎಷ್ಟು ಗಾತ್ರದ ಹಾಕ್ಬೇಕು, ಏನ್ 4 ಇಂಚ್ ಹಾಕ್ಬೇಕಾ 5 ಇಂಚ್ ಹಾಕ್ಬೇಕಾ ಅನ್ನುವಂಥದ್ದನ್ನ ನಾವು ಡಿಸೈನ್ ಮೂಲಕ ಕಂಡು ಹಿಡಿಬೇಕು.
ಹ್ಮ್ ಹ್ಮ್
ಕಂಡು ಹಿಡಿದ್ಮೇಲೆ ನಾವು ಅದನ್ನ ಅಷ್ಟ್ ಆಳಕ್ಕೆ ಲೆವೆಲ್ ಮೇಂಟೈನ್ ಮಾಡಿ ಸ್ಲೋಪ್ ಗಳನ್ನ ಮೇಂಟೈನ್ ಮಾಡಿ ನಾವು ನೀರನ್ನ ಹೊರಗೆ ನೈಸರ್ಗಿಕ ಕಾಲುವೆಗಳಿಗೆ, ಬಸಿಗಾಲ ಇದನ್ನ ಹಳ್ಳ ಕೊಳ್ಳಗಳಿಗೆ ನಾವು ಅದನ್ನ ನೀರನ್ನ ತಗೊಂಡೋಗಿ ಸೇರಿಸಿದಾಗ ನಮ್ಮ ಭೂಮಿ ಸುಧಾರಣೆ ಆಗುತ್ತೆ.
ಹ್ಮ್ ಹ್ಮ್ ನೀರನ್ನ ಓಕೆ ಓಕೆ ಸರ್. ಹ್ಮ್ ಹ್ಮ್
ಇದ್ರ ಜೊತೆಗೆ ನಾವೇನ್ ಮಾಡ್ಬೇಕು, ಹಸಿರೆಲೆ ಗೊಬ್ಬರಗಳನ್ನ ಹಾಕೋದ್ರ ಜೊತೆಗೆ ಚೌಕ್ ಮಣಿಗಳನ್ನ ಮಾಡಿ ಮಳೆ ನೀರನ್ನ ಇದರಲ್ಲಿ ಸಂಗ್ರಹ ಮಾಡಿದ್ವಿ ಅಂದ್ರೆ ಇದು ನೈಸರ್ಗಿಕವಾಗಿ ಆ ಲವಣಗಳು, ಉಪ್ಪಿನ ಅಂಶ ಕರಗಿ ಈ ಬಸಿಗಾಲುವೆಗಳ ಮೂಲಕ ಹೊರಗೆ ಹೋಗೋದ್ರಿಂದ ಉಪ್ಪಿನ ಅಂಶ ಕಡಿಮೆ ಆಗಿ ನಮಗೆ ಬೆಳೆ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ.
ಪ್ರಾರಂಭ ಆಗುತ್ತೆ. ಓಕೆ ಸರ್.
ನಾವು ಇನ್ನೊಂದು ಪ್ರಾತ್ಯಕ್ಷಿಕೆ ಮಾಡಿದೀವಿ. ಈ ಸೈಡ್ ತಾವು ಒಳಗಡೆ ಬರ್ಬೋದು.
ಓಕೆ ಸರ್, ಬನ್ನಿ ಸರ್.
ಇದು ಸ್ವಯಂ ಚಾಲಿತ ಸೂಕ್ಷ್ಮ ನೀರಾವರಿ ಘಟಕ. ಇದನ್ನ ನಾವು ಇಲ್ಲೇ ಮಾದರಿ ಮಾಡಿದೀವಿ. ಸೊ ಈ ಸ್ವಯಂ ಚಾಲಿತ ಸೂಕ್ಷ್ಮ ನೀರಾವರಿ ಘಟಕ ಒಂದು ಮೇನ್ ಕಂಟ್ರೋಲ್ ಯೂನಿಟ್ ಮೂಲಕ ಚಾಲನೆಗೆ ಒಳಪಡ್ತೈತಿ. ಇದು ಇದಕ್ಕೆ ನಾವು ಸಿಗ್ನಲ್ ಅನ್ನ ಫೀಡ್ ಮಾಡಿದಾಗ, ನಾವು ಪ್ರೋಗ್ರಾಮ್ ಮಾಡಿದಾಗ, ಸೊ ಅದನ್ನ ಪ್ರೋಗ್ರಾಮ್ ಮಾಡಿದಾಗ ಸಪೋಸ್ ನಾವು ಈಗ ಇವತ್ತು 5 ಗಂಟೆಗೆ ನಾವು ಈ ಜಮೀನಿಗೆ ನೀರಾವರಿ ಮಾಡ್ಬೇಕು ಅಂತ ಅದಕ್ಕೆ ಪ್ರೋಗ್ರಾಮ್ ಫೀಡ್ ಮಾಡಿದಾಗ, 2 ಗಂಟೆಗಳ ಕಾಲ ನೀರಾವರಿ ಮಾಡ್ಬೇಕು ಅಂತ ನಾವು ಪ್ರೋಗ್ರಾಮ್ ಫೀಡ್ ಮಾಡಿದಾಗ ಅದು ಕರೆಕ್ಟ್ 5 ಗಂಟೆಗೆ ಮೆಸೇಜ್ ಕಳಿಸುತ್ತೆ ರಿಮೋಟ್ ಟರ್ಮಿನಲ್ ಯೂನಿಟ್ಗೆ.
ನೋಡ್ಬೋದಾ ಸರ್? ಹಾಂ ಸರ್. ಓಕೆ ಓಕೆ ಸರ್, ನೋಡೋಣ ಸರ್ ಅಲ್ಲಿ.
ಸೊ ಅದು ಮೆಸೇಜ್ ಹೋದ್ಮೇಲೆ ಆ ರಿಮೋಟ್ ಟರ್ಮಿನಲ್ ಯೂನಿಟ್ ಮೆಸೇಜ್ ಹೋದಾಗ ಈ ಸ್ವಯಂ ಚಾಲಿತ ವಾಲ್ವ್, ಸೊಲೆನಾಯ್ಡ್ ವಾಲ್ವ್ ಅಂತ ಕರಿತೀವಿ, ಈ ಸೊಲೆನಾಯ್ಡ್ ವಾಲ್ವ್ಗಳು ಆಕ್ಟಿವೇಟ್ ಆಗಿ ಸೊ ಅದು ಪಂಪಿಂಗ್ ಮಷಿನರಿಗೆ ಸಿಗ್ನಲ್ ಕೊಡುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಸೊ ಪಂಪಿಂಗ್ ಮಷಿನರಿ ಸ್ಟಾರ್ಟ್ ಆಗಿ ಅದು ಫಿಲ್ಟ್ರೇಷನ್ ಯೂನಿಟ್ ಮೂಲಕ ನೀರು ಪ್ರಾರಂಭವಾಗಿ ಅದು ನಮ್ಮ ಜಮೀನಿಗೆ ನೀರಾವರಿ ಒದಗಿಸುತ್ತೆ.
ಹಾಂ ಹಾಂ.
ಇದನ್ನ ಕರ್ನಾಟಕ ಸರ್ಕಾರದವರು ರಾಮಥಾಳ್ ಏತ ನೀರಾವರಿ ಯೋಜನೆ, ಸಿಂಕಾಲೂರು ಏತ ನೀರಾವರಿ ಯೋಜನೆ, ಪುರಿಗಾಳಿ ಏತ ನೀರಾವರಿ ಯೋಜನೆ, ವಿವಿಧ ಯೋಜನೆಗಳನ್ನ ಇಡೀ ರಾಜ್ಯಾದ್ಯಂತ ಅಲ್ಲಲ್ಲೇ ಹನಿ ನೀರಾವರಿನ ಅಳವಡಿಸ್ತಾ ಇದೆ. ಆದ್ರೆ ನಮ್ಮ ರೈತರಿಗೆ ತಂತ್ರಜ್ಞಾನ ಗೊತ್ತಿರೋದು ಈ ಲೆವೆಲ್ ಇದೆ. ಆದ್ರೆ ನಮ್ಮ ಹನಿ ನೀರಾವರಿ ಎತ್ತರ ಮಟ್ಟದಾಗ ಇನ್ನು ತುಂಬಾ ಕಾಂಪ್ಲಿಕೇಟೆಡ್ ಆಗಿದೆ. ಸೊ ಈ ಗ್ಯಾಪ್ ಅನ್ನ ಬ್ರಿಡ್ಜ್ ಮಾಡ್ಲಿಕ್ಕೆ ನಾವು ವಾಲ್ಮಿ ಸಂಸ್ಥೆ ಯಂತ್ರ ಈ ಪ್ರಾತ್ಯಕ್ಷಿಕೆಗಳನ್ನ ಮಾಡಿಕೊಂಡು ನಮ್ಮ ರೈತ ಪ್ರತಿನಿಧಿಗಳು ಈ ವಾಲ್ವ್ಗಳನ್ನ ಯಾವ ರೀತಿ ನಿರ್ವಹಣೆ ಮಾಡ್ಬೇಕು, ಅದ್ರ ಒಟ್ಟಿಗೆ ಅವ್ರ ಕೆಲಸ ಎಲ್ಲಿಂದ ಪ್ರಾರಂಭ ಆಗ್ತೈತಿ, ಅವ್ರು ಯಾವುದೇ ವ್ಯವಸ್ಥೆನ ಹಾಳು ಮಾಡದೇ ಇರೋ ತರ ಅದನ್ನ ಬಳಕೆ ಮಾಡ್ಬೇಕು ಅಂತಂದು ನಾವು ಅವ್ರಿಗೆ ಜಾಗೃತಿ ಮೂಡಿಸ್ತಕ್ಕಂತ ಕೆಲಸ ಮಾಡ್ತಾ ಇದ್ದೀವಿ.
ಈಗ ನನಗೆ ಈ ಮೆಷಿನ್ಗಳೆಲ್ಲ ಸಿಗ್ತವೆ ಸರ್ ನಿಮ್ಮ ಕಡೆ ಎಲ್ಲ, ಈ ಮಟೀರಿಯಲ್ಸ್ಗಳೆಲ್ಲ ನನಗೆ?
ಇದು ನಾನು ಹೇಳಿರ್ತಕ್ಕಂಥ ರಾಮಥಾಳು, ಸಿಂಗಟಾಲೂರು, ಕುರಿಗಾಳಿ ಯೋಜನೆಗಳಲ್ಲಿ ಸರ್ಕಾರನೇ ಅಳವಡಿಸಿದೆ.
ಇದು ನಿರ್ವಹಣೆ ಯಾವ ತರ ಮಾಡ್ಕೋಬೇಕು ಸರ್ ನಾನು?
ನಿರ್ವಹಣೆ ಮಾಡ್ತಕ್ಕಂಥದ್ದು ಅಂದ್ರೆ ರೈತರ ನಿರ್ವಹಣೆ ಸ್ಟಾರ್ಟ್ ಆಗೋದು ಈ ಸೊಲೆನೈಡ್ ವಾಲ್ವ್ ಇಂತ್ರ.
ಹ್ಮ್ ಹ್ಮ್
ಇದು ಮಾತ್ರ. ಇದ್ರ ಜೊತೆಗೆ ಅವರಲ್ಲಿ ಮ್ಯಾನ್ಯುವಲ್ ಕೂಡ, ಆ ಸೊಲೆನೈಡ್ ವಾಲ್ವ್ ಜೊತೆಗೆ ಮ್ಯಾನ್ಯುವಲ್ ವಾಲ್ವ್ ಕೂಡ ಇರುತ್ತೆ.
ಓ, ಇದು ಮ್ಯಾನುವಲ್ ಸರ್ ಇದು.
ಈ ಮ್ಯಾನ್ಯುವಲ್ ವಾಲ್ವ್ ಕೂಡ ಅವ್ರು ಆಪರೇಟ್ ಮಾಡ್ಬೋದು.
ಹ್ಮ್ ಹ್ಮ್
ಇದನ್ನ ಆಫ್ ಇಟ್ರೆ ಅವ್ರಿಗೆ ನೀರಾವರಿ ಬೇಡ ಅಂತಂದ್ರೆ ನಾವು ವಾಲ್ವ್ ಪ್ರಾರಂಭ ಆದ್ರೂ ಅವ್ರಿಗೆ ನೀರ್ ಬರಲ್ಲ, ಅವ್ರಿಗೆ ಬೇಡ ಅಂದ್ರೆ ಅದು ಬರಲ್ಲ.
ಹ್ಮ್ ಹ್ಮ್
Then afterwards ಆ ವಾಲ್ವ್ ಮೂಲಕ ಅವ್ರು ನೀರ್ ಕೂಡ ಹಾಸ್ಬೋದು. ಇನ್ನ ಕೆಲವೊಂದ್ ಸಂದರ್ಭದಾಗ ರಸಾವರಿ ಅಂದ್ರೆ ಬೆಳೆಗಳಿಗೆ ಗೊಬ್ಬರ ಕೊಡ್ಬೇಕಾದಂತ ಪ್ರಸಂಗ ಬಂದ್ರು ಈ ಫರ್ಟಿಲೈಸರ್ ಟ್ಯಾಂಕ್ ಮೂಲಕ, ವೆಂಚುರಿ ಮೂಲಕ ಅದನ್ನ ನಾವು ಬೆಳೆಗೆ ಸಮನಾಗಿ ಕೊಡೋದ್ರಿಂದ ನೀರಿನ ಉಳಿತಾಯ ಜೊತೆಗೆ ಗೊಬ್ಬರ ಉಳಿತಾಯ ಹಾಗೂ ವಿದ್ಯುತ್ ಉಳಿತಾಯ ಕೂಡ ಮಾಡಬಹುದು.
ಹ್ಮ್. ಈಗ ನಾನು ಈ ಮಿಷಿನ್ ತಗೋಬೇಕಂದ್ರೆ ನನಗೆ ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಸಬ್ಸಿಡಿ ಏನಾದ್ರು ಸಿಗುತ್ತಾ ಸರ್, ಅಥವಾ ನಿಮ್ಮ ಕಂಪ್ನಿಯಿಂದ ಏನಾದ್ರು ಸಿಗುತ್ತಾ ಸರ್?
ಸಬ್ಸಿಡಿ ಅಂತ ಇಲ್ಲ, ಬಟ್ ಇದನ್ನ ನೀವು ಅಳವಡಿಸ್ಬೇಕು ಅಂತಂದ್ರೆ ಕನಿಷ್ಠ 5 ಲಕ್ಷ ರೂಪಾಯಿ ಬೇಕು. ಈ ಒಂದು ಸಿಸ್ಟಮ್ ಸುಮಾರು 500 ಎಕರೆ ಪ್ರದೇಶಕ್ಕೆ ಮ್ಯಾನೇಜ್ಮೆಂಟ್ ಮಾಡ್ಬೋದು.
ಕನಿಷ್ಠ. ಹ್ಮ್ ಹ್ಮ್. ಇದು ಒಂದೇ ಸಿಸ್ಟಮ್ ಸರ್ ಇದು?
ಒಂದೇ ಸಿಸ್ಟಮ್ ಮೂಲಕ 500 ಎಕರೆ ಪ್ರದೇಶನ ಮ್ಯಾನೇಜ್ ಮಾಡ್ಬೋದು.
ಹಾ ಹಾ ಹಾ.
ಸೊ ನಾವು ಕಮ್ಯುನಿಟಿ ಬೇಸ್ಡ್ ಅಂದ್ರೆ ನಾವು ಸಮುದಾಯ ಆಧಾರಿತವಾಗಿ ನಾವೆಲ್ಲರೂ ರೈತರ ಸಂಘಟನೆ ಆಗಿ ಇದನ್ನ ಅಳವಡಿಸ್ಕೊಂಡ್ವಿ ಅಂತಂದ್ರೆ ಅವಾಗ ಏನಾಗುತ್ತೆ, ಇದ್ರ ಲಾಭ ಪಡಿಬೋದು.
ಓಕೆ,
ಇಲ್ಲಾಂದ್ರೆ ವೈಯಕ್ತಿಕವಾಗಿ ನನ್ ಒಂದ್ 5 ಎಕರೆ ಜಮೀನು ಅಥವಾ 3 ಎಕರೆ ಜಮೀನಿಗೆ ಅಳವಡಿಸ್ಕೊಂಡಾಗ ಇದು ತುಂಬಾ ಕಾಸ್ಟ್ಲಿ ಆಗುತ್ತೆ.
ಕಾಸ್ಟ್ಲಿ ಆಗುತ್ತೆ. ಅಂದ್ರೆ ಇದು ಸಣ್ಣ ರೈತರಿಗೆಲ್ಲ, ದೊಡ್ಡ ರೈತರಿಗೆ ಆ ತರನ?
ಹಾಗಂತೇನಿಲ್ಲ, ನಮ್ಮ ಕರ್ನಾಟಕ ಸರ್ಕಾರ ಸಣ್ಣ ರೈತರು ದೊಡ್ಡ ರೈತರು ಅಂತ ಭೇದ ಭಾವ ಮಾಡ್ದೇನೆ ರಾಮತಾಳ್ ಯೋಜನೆಯಲ್ಲಿ ಸುಮಾರು 60,000 ಎಕರೆ, Singatalur ಏತ್ ನೀರಾವರಿ ಯೋಜನೆ ಒಳಗ 24,000 ಎಕರೆ ಪ್ರದೇಶಕ್ಕೆ ಈ ತರ ಸೂಕ್ಷ್ಮ ನೀರಾವರಿ ಘಟಕ, ಮೇ ಬಿ ಪಂಪಿಂಗ್ ಮಷಿನರಿ ಅಂತ ಹಿಡ್ಕೊಂಡು ಅವರು ಹೊಲದವರೆಗೂ ಈ ಲ್ಯಾಟ್ರಲ್ ಗಳನ್ನ ಹಾಕ್ತಕ್ಕಂತ ಕೆಲಸ ಕರ್ನಾಟಕ ಸರ್ಕಾರನೇ ಮಾಡಿದೆ.
ಹಾ. ಹ್ಮ್. Okay
ಸೊ ಇದ್ರ ನಿರ್ವಹಣೆನ ಯಾವ ರೀತಿ ರೈತರು ಮಾಡ್ಕೋಬೇಕು, ಇದ್ರ ಲಾಭ ಹೆಂಗ್ ಪಡಿಬೇಕು ಅನ್ನುವಂತ ಅವ್ರಿಗೆ ಸಮುದಾಯ ಒಳಗ್ ಸಂಘಟನೆ ಮಾಡ್ತಕ್ಕಂಥದ್ದು. ಅಂದ್ರೆ ನೀರ್ ಬಳಕೆದಾರ ಸಹಕಾರ ಸಂಘಗಳ ಮೂಲಕ ಸಂಘಟನೆ ಮಾಡಿಕೊಂಡು ಈ ವ್ಯವಸ್ಥೆನ ನಿರ್ವಹಣೆ ಮಾಡಿ ಸರ್ಕಾರ ಏನು ಒಂದು ಸಾಕಷ್ಟು ದುಡ್ಡನ್ನ ಹಾಕಿ ಈ ವ್ಯವಸ್ಥೆನ ಕಲ್ಪಿಸಿದೆ. ಈ ವ್ಯವಸ್ಥೆನ ಅವ್ರು ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ನಾವು ವಾಲ್ಮಿ ಸಂಸ್ಥೆಯಂತ್ರ ಮೇಲಿಂದ ಮೇಲೆ ರೈತರ ಗ್ರಾಮ ಮಟ್ಟದಾಗ ಹಾಗೂ ನಮ್ಮ ತರಬೇತಿ ಸಂಸ್ಥೆ ಒಳಗ ನಿರಂತರವಾಗಿ ತರಬೇತಿ ನೀಡ್ತಾ ಇದ್ದೀವಿ.
okay sir, thank you sir ತಮ್ಮ ಮಾಹಿತಿ.